ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan YouTube ಚಾನಲ್ಗೆ ಸ್ವಾಗತ. I hope ನೀವೆಲ್ಲ ರೆಡಿ ಇದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಯಾವುದೇ ರೀತಿಯ ಎ ಐ ಇರೋದಿಲ್ಲ. ನಮ್ಮ ಸಮೀರ್ ಎಮ್ ಡಿ ಅವರು ಯಾವ ರೀತಿ ಎ ಐಯಲ್ಲಿ ನಿಮ್ಮನ್ನು ಎಂಗೇಜ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಆ ಥರ ಎ ಐ ಇರೋದಿಲ್ಲ. ಬಟ್ ಸತ್ಯ, ರಿಯಾಲಿಟಿ ಅನ್ನುವಂಥದ್ದು ಮಖಕ್ಕೆ ಹೊಡೆದಂಗೆ ಹೇಳುವಂಥ ಒಂದು ಕಾಂಟೆಂಟ್ ಅಂತೂ ನೀವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ಎರಡು ಸಾವಿರದ ಹನ್ನೆರಡರಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆದಂತಹ ಸೌಜನ್ಯ ಅವರ ಒಂದು ಕೇಸ್ ಬಗ್ಗೆ ಇವತ್ತು ಮಾತಾಡ್ತಿದ್ದೀನಿ. After a really long time ಈ ಸಮೀರ್ ಎಮ್ ಡಿ ಅವರ ಕಂಟೆಂಟನ್ನು ತುಂಬ ಹಿಂದೆಯಿಂದ ಫಾಲೋ ಮಾಡ್ತಿದ್ದೆ. ಹಿಂದೆ ಒಂದು ಸತಿ ಅವ್ರು ವೀಡಿಯೋ ಮಾಡಿದಾಗ ಅದು ಎಷ್ಟೋ ವ್ಯೂಸ್ ಹೋಗ್ಬಿಟ್ಟು ಈಗ ಆಲ್ರೆಡಿ ಆ ಮನ್ಸಿಗೆ ಬಿಗ್ ಬಾಸ್ ಆಫರೇ ಬಂದ್ಬಿಟ್ಟೈತಂತೆ. ಸೊ ಆ ಲೆವೆಲ್ಗೆ ಹೋಗಿದೆ. It is all because of the way has created the editing, engaging of the video ಎಲ್ಲ. And end of the day ಅದರ ಕಂಟೆಂಟಲ್ಲಿ ಒಂದಿಷ್ಟು ಜಿಸ್ಟು ಇತ್ತು ನನ್ನ ಪ್ರಕಾರ. ಸೊ ಅದು ಒಂದು ಲೆವೆಲ್ಗೆ ಲಾಸ್ಟ್ ಟೈಮ್ ಒಂದು ಹೈಪನ್ನು ಕ್ರಿಯೇಟ್ ಮಾಡಿತ್ತು. ಅವ್ರ ಮೇಲೆ ಒಂದು ಕೇಸ್ ಆಗೋ ಥರನೂ ಸುಮೋಟೋ ಎಲ್ಲ ಹಾಕಿದ್ರು, ಅದು ಇದು ಎಲ್ಲ ಇತ್ತು. ಅದಾದಮೇಲೆ ರೀಸೆಂಟಾಗಿ ಈಗ ಜುಲೈ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ he has made one more video with a full better clarity where ಅಲ್ಲೇ ಆ, ಧರ್ಮಸ್ಥಳ ಇದರಲ್ಲಿ ಕೆಲಸ ಮಾಡ್ತಿದ್ದಂಥ, ಸ್ಯಾನಿಟೇಷನ್ ಆ ಒಂದು ಡಿಪಾರ್ಟ್ಮೆಂಟಲ್ಲಿ ಇದನ್ನು ಕೆಲಸ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ ಆ, ಸ್ವಲ್ಪ ತಿಂಗಳ ಹಿಂದೆ ಆ್ಯಕ್ಚುಲಿ ಅಬ್ಸ್ಕಾಂಡ್ ಆಗಿರ್ತಾನೆ. ಅವನು ಮತ್ತೆ ವಾಪಸ್ ಅಲ್ಲಿಗೆ ಬಂದು ನನಗೆ ಆ, ಪಾ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳಿ ತಾನೇ ಹೋಗಿ ಸೆಲ್ಫ್ ಸರೆಂಡರ್ ಆಗ್ತಾನೆ. ಸೆಲ್ಫ್ ಸರೆಂಡರ್ ಆಗಿಬಿಟ್ಟು he also gives the statement at Belthangady ಕೋರ್ಟಲ್ಲಿ ತನ್ನ ಸ್ಟೇಟ್ಮೆಂಟನ್ನು ಸಹ ರೆಕಾರ್ಡ್ ಮಾಡ್ತಾನೆ. ಜುಲೈ ಫೋರ್ತ್ ಅವನು ರಿಜಿಸ್ಟರ್ ಮಾಡುವಂಥದ್ದು case under section two double one A of ಭಾರತೀಯ ನ್ಯಾಯ ಸಂಹಿತೆ. ಜುಲೈ ಹನ್ನೊಂದಕ್ಕೆ ತನ್ನ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ತಾರೆ. ಅದಾದ ಮೇಲೆ ಇನ್ನೇನು ತ್ರೀ ಫೋರ್ ಡೇಸಲ್ಲಿ, ಅಂದರೆ ನಿನ್ನೆನೋ ಮೊನ್ನೆನೋ, ಆ್ಯಕ್ಚುಲಿ ಸ್ಥಳ ಮಹಾಜರು ಅಂತ ನಾವು ಹೇಳ್ತೀವಿ. ಅಂದರೆ ಈಗ ಏನಾದರೂ ಆಕ್ಸಿಡೆಂಟ್ ಆಯಿತು, ಏನೋ ಒಂದು ಆಯಿತು ಅಂದಾಗ ಸ್ಥಳ ಮಹಾಜರ್ ಆಗುತ್ತಲ್ಲ, ಅದೇ ರೀತಿ ಒಂದು ಈ ಥರದ ಕೇಸಲ್ಲಿ ಸ್ಥಳ ಮಹಾಜರ್ ಆಗುತ್ತೆ. ಆ ಸ್ಥಳ ಮಹಾಜರಿಗೆ ಪೊಲೀಸರು ಬರಬೇಕಿತ್ತು ಹದಿನೈದನೇ ತಾರೀಕೇನೋ. ಬಟ್ ಪೊಲೀಸರು ಸ್ಥಳ ಮಹಾಜರಿಗೆ ಕಾದು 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 ಎಷ್ಟು ಸಾಕಾದರೂ, ಮೀಡಿಯಾದವರೆಲ್ಲ ಇದ್ದರು, ಸ್ಥಳ ಮಹಾಜರ್ಗೆ ಬರಲ್ಲ. ಆ ವ್ಯಕ್ತಿ ಆಲ್ರೆಡಿ ಒಂದು ಬುರುಡೆನ ತಗೊಬಂದು, ತಾನೇ ಸ್ಕಲ್ ತಗೊಬಂದು ಅಲ್ಲಿ ಆ, ಆ, ತೋರಿಸ್ಬಿಟ್ಟು ಅವನು ಸರೆಂಡರ್ ಆಗ್ಬಿಟ್ಟು ಹಿಂಗೆ ಹಿಂಗಾಗಿದೆ ಅಂತ ಹೇಳ್ತಾನೆ. ಆದರೂ there has been no action taken and no media is speaking about it. ಮೀಡಿಯಾದವರು ಏನಕ್ಕೆ ಮಾತಾಡ್ತಿಲ್ಲ ಅಂದರೆ, ಧರ್ಮಸ್ಥಳದ ದಣಿಗಳು ಏನೋ ಸ್ಟೇ ತಗೊಬಂದವರಂತೆ.
ಬಟ್ ನಂಗೆ ಗೊತ್ತಿಲ್ಲ, ಈ ಧರ್ಮಸ್ಥಳದ ದಣಿಗಳು ಎಲ್ಲ ಮೀಡಿಯಾಗಳಿಗೂ ಸ್ಟೇ ತಂದವರ ಅಥವಾ ಕೆಲವು ಸೆಲೆಕ್ಟೆಡ್ ಮೀಡಿಯಾಗಳಿಗೆ ಸ್ಟೇ ತಂದವರ ಅಂತ. ಯಾಕಂದರೆ ಯಾವ್ಯಾವ ಮೀಡಿಯಾಗಳು ಇವರ ಪರವಾಗಿ ಮಾತಾಡ್ತಾ ಇದ್ದಾರೆ, ಯಾವ್ಯಾವ ಮೀಡಿಯಾಗಳು ಇವರ ಪರವಾಗಿ ನ್ಯೂಸ್ಗಳನ್ನು ಹೇಳ್ತಾ ಇದ್ದಾರೆ, ಆ ಮಾಧ್ಯಮಗಳಿಗೆ ಸ್ಟೇ ಇಲ್ಲ. ದಣಿಗಳು ಹೇಳ್ತಾರೆ ಅವರ ಒಂದು ತಮ್ಮನ ಮಗನ ಮೇಲೆ ಒಂದು ಅಲಿಗೇಷನ್ಸ್ ಬಂದಿದೆ, ನನ್ನ ತಮ್ಮನ ಮಗ ಆ ಒಂದು ರೇಪ್ ಆ್ಯಂಡ್ ಮರ್ಡರ್ ಆಗಿರುವಂಥ ದಿನ ಭಾರತದಲ್ಲೇ ಇರಲಿಲ್ಲ, ಅಮೇರಿಕಾ ವೀಸಾದಲ್ಲಿದ್ದರು ಅಂತ ವೀಸಾನೆಲ್ಲ ತೋರಿಸ್ಬಿಟ್ಟು ಇದು ಮಾಡ್ತಾರೆ. ಆ ಮಾಧ್ಯಮಗಳ ಮೇಲೆ ಸ್ಟೇ ಇಲ್ಲ. ಓಕೆ, ಬಟ್ ಯಾರ್ಯಾರು ಅವರ ಎಗೇನ್ಸ್ಟಾಗಿ ಮಾತನಾಡಿದ್ದಾರೆ, ಯಾರ್ಯಾರು ಮಹೇಶ್ ತಿಮ್ಮರೊಡ್ಡಿ ಅವರ ಪರವಾಗಿ ಮಾತಾಡಿದ್ದಾರೆ, ಯಾರ್ಯಾರು ಸಮೀರ್ ಪರವಾಗಿ ಮಾತಾಡಿದ್ದಾರೆ, ಅಂಥವ್ರ ಮೇಲೆಲ್ಲ ನಿಮ್ಮದೊಂದು ಸ್ಟೇ. ಮತ್ತು ಯಾರ್ಯಾರು ನಿಮ್ಮ ಹೆಸರನ್ನು ಉಪಯೋಗಿಸಿದ್ದಾರೆ ಅವ್ರ ಮೇಲೆ ಸ್ಟೇ ಒಂದು. ಎರಡನೇದೇನೆಂದರೆ, ಅವರು ಒಂದು ವಿಚಾರವನ್ನು ಹೇಳ್ತಾರೆ ದಣಿಗಳು, ನಾವು ಜೈನ ಕುಟುಂಬದವರು, ನಾವು ಯಾವತ್ತೂ ತಪ್ಪನ್ನು ಮಾಡೋದಿಲ್ಲ, ಬಟ್ ನೀವು ನಮಗಲ್ಲ ನಮ್ಮ ಜೊತೆಗೆ ಧರ್ಮಸ್ಥಳದ ಸಂಸ್ಥೆಗೂ ಒಂದು ಕಳಂಕವನ್ನು ತರ್ತಾ ಇದ್ದೀರಾ, ಒಂದು ಕಪ್ಪು ಚುಕ್ಕೆಯನ್ನು ತಂದಿಡ್ತಿದ್ದೀರಾ ಅನ್ನೋ ವಿಚಾರವನ್ನು ಹೇಳ್ತಾರೆ. ಸ್ನೇಹಿತರೆ, ಒಂದು ವಿಚಾರ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ಧರ್ಮಸ್ಥಳ ಅನ್ನುವಂಥ ಸ್ಥಳ ಮತ್ತು ಆ ಧರ್ಮಾಧಿಕಾರಿಗಳು ಮತ್ತು ಧರ್ಮಾಧಿಕಾರಿಗಳ ಒಂದು ಫ್ಯಾಮಿಲಿ ಅನ್ನುವಂಥದ್ದು ಇದೆಯಲ್ಲ, ನನ್ನ ಪ್ರಕಾರ ಎರಡು ಟೂ ಸಪ್ರೇಟ್ ಎಂಟಿಟೀಸ್. ಯಾಕಂದರೆ ಈ ಧರ್ಮಸ್ಥಳ ವರ್ಷ ವರ್ಷ ಅಥವಾ ಏಜ್ ಬಾರು ಅನ್ನೋದಾಗೋದಿಲ್ಲ. ಈ ಭೂಖಂಡ ಇರೋಲ್ವರೆಗೂ ಇರುತ್ತೆ, ಸೃಷ್ಟಿಯಾಗಿದೆ, ಅದು ಹಾಗೆ ನೆರವೇರ್ಕೊಂಡು ಹೋಗುತ್ತೆ. ಈಗ ಹೆಂಗೆ ತಿರುಪತಿ ತಿಮ್ಮಪ್ಪ ದೇವಸ್ಥಾನ ಇದೆ, ಅದನ್ನು ಒಂದಿಷ್ಟು ಜ ಸಮಯದವರೆಗೂ ಒಬ್ಬರು ನಡೆಸ್ತಾರೆ, ಅದಾದಮೇಲೆ ಅದರ ನೆಕ್ಸ್ಟ್ ಜನ್ರೇಷನ್ ಇನ್ಯಾರೋ ನಡೆಸ್ತಾರೆ. ಅದೇ ರೀತಿ ಇದೀಗ ಇವರು ಒಬ್ಬರು ಧರ್ಮಾಧಿಕಾರಿಗಳು ನಡೆಸ್ತಾ ಇದ್ದಾರೆ, ಅದಾದಮೇಲೆ ಇನ್ಯಾರೋ ನಡೆಸ್ತಾರೆ. ಹಾಗಂದಿರೋ ಮಾತ್ರಕ್ಕೆ ಆ ಒಂದು ಅಲಿಗೇಷನ್ ಅನ್ನುವಂಥದ್ದು ಆ ಒಂದು ಸಂಸ್ಥೆಯನ್ನು ಆ ಕಾಲದಲ್ಲಿ ನಡೆಸ್ತಾ ಇರುವಂಥ ವ್ಯಕ್ತಿಯ ಮೇಲೆ ಮತ್ತು ವ್ಯಕ್ತಿಯ ಕುಟುಂಬದ ಮೇಲೆ ಬಿಟ್ಟರೆ ಧರ್ಮಸ್ಥಳದ ಮೇಲೆ ಆ್ಯಕ್ಚುಲಿ ಅಲ್ಲ ನಿಜ ಹೇಳ್ಬೇಕಂದ್ರೆ. ಬಟ್ ಅದನ್ನು ಬೇರೆ ರೀತಿಯಲ್ಲಿ ಇವತ್ತು ತೋರಿಸುವಂಥ ಒಂದು ಪ್ರಯತ್ನ ಆಗ್ತದೆ. ಯಾಕಂದರೆ ಧರ್ಮಸ್ಥಳ ಅನ್ನುವಂಥದ್ದು ಒಂದು ಪುಣ್ಯಸ್ಥಳ. ನಾವೆಲ್ಲ ಅಲ್ಲಿ ಹೋಗ್ಬಿಟ್ಟು ದೇವರಿಗೆ ಮುಡಿ ಕೊಟ್ಟು ಬರ್ತೀವಿ, ದೇವರಿಗೆ ಧರ್ಮಸ್ಥಳ ಮಂಜುನಾಥೇಶ್ವರನನ್ನು ಬೇಡ್ಕೊ ಬರ್ತೀವಿ. ನಮ್ಮ ಹಳೆಯ ಒಂದು ಕಾಲದಲ್ಲಿ ಅಂತಂದರೆ ಈ ಭಾಷೆ ಎಲ್ಲ ಹಾಕ್ತಿದ್ರಂತೆ. ಆವಾಗ ಭಾಷೆ ಹಾಕ್ಬೇಕಾದ್ರೆ ಆ ಭಾಷೆಯನ್ನು ಈಗ ನಾವು ನೀವು ಮಾತಾಡಲ್ಲ ಅಂತ ಯಾರೋ ಭಾಷೆ ಹಾಕಿದ್ರೆ ಅಂದರೆ ಆ ಭಾಷೆನ ಕಟ್ ಮಾಡಿಸ್ಕೊ ಬರಲಿಕ್ಕೆ ಅಲ್ಲಿ ಹೋಗಿ ಧರ್ಮಾಧಿಕಾರಿಗಳ ಹತ್ರ ಹೋಗಿ ಮಾತಾಡ್ಸ್ಕೊ ಇದು ಮಾಡ್ಕೊ ಬರ್ತಿದ್ರಂತೆ. ಅಂದರೆ ದೇವರ್ ಆಲ್ಮೋಸ್ಟ್ ಟ್ರೀಟಿಂಗ್ ಧರ್ಮಾಧಿಕಾರಿಗಳಂದರೆ ಫುಲ್ ಸಾಚ ಸ್ವಚ್ಛ ಅನ್ನೋ ರೀತಿ ಯೋಚನೆ ಮಾಡ್ತಿದ್ರು. ಬಟ್ ಈಗ ಇವೆಲ್ಲ ಡೆವಲಪ್ಮೆಂಟ್ಸ್ ಆದಮೇಲೆ ಅದನ್ನೆಲ್ಲ ಅದೆಲ್ಲ ಬದಲಾಗಿದೆ. ಬಟ್ ನನ್ನ ಪ್ರಕಾರ ಸ್ನೇಹಿತರೆ, ಇವತ್ತು ದೇವರು ಅನ್ನುವಂಥದ್ದು ಒಂದು ಕಲ್ಲು ಕಲ್ಲು ಶಿಲ್ಪೆ. ಅದು ಹೇಗೆ ಅಂತಂದರೆ, ಒಂದು ಕಲ್ಲನ್ನು ಒಬ್ಬ ವಿಗ್ರಹ ಮಾಡುವಂಥವನು ಅದಕ್ಕೆ ಒಂದೊಳ್ಳೆ ಶೇಪನ್ನು ಕೊಟ್ಟು ಕೆತ್ತನೆಯನ್ನು ಕೊಟ್ಟರೆ ಅದು ಒಂದು ಸುಂದರವಾದ ಮೂರ್ತಿ ಆಗುತ್ತೆ ಸ್ನೇಹಿತರೆ, ಅದು ಒಂದು ಸುಂದರವಾದ ಮೂರ್ತಿ ಆಗುತ್ತೆ. ಅದೇ ಆ ಕಲ್ಲನ್ನು ಅವನು ಹೇಗೆ ಬೇಕೋ ಹಾಗೆ ಇದು ಮಾಡಿಬಿಟ್ಟು ಒಂದು ಕಡೆ ಬಿಸಾಡಿದ್ರೆ ಅದೇ ಕಲ್ಲ ಮೇಲೆ ನಾವು ಕಾಲಿಟ್ಟು ಅಥವಾ ಎಳ್ನೀರನ್ನು ಇಟ್ಟು ಎಳ್ನೀರು ಕೊಚ್ಚಲಿಕ್ಕೆ ಆಗುತ್ತೆ. ಸೊ ದೇವರು ಅನ್ನುವಂಥದ್ದು it is a supernatural power ಅನ್ನೋದು ನನ್ನ ಡೆಫಿನೇಷನ್. ಯಾಕಂದರೆ ನಾವ್ಯಾರು ಯಾವ ರೀತಿ ಗಾಳಿಯನ್ನು we can experience it, but ಗಾಳಿಯನ್ನು ನಮಗೆ ನೋಡಲಿಕ್ಕಾಗೋದಿಲ್ಲ ಅಲ್ವಾ? ಅದೇ ರೀತಿ ಇವತ್ತು ಆ ಒಂದು ಪವರ್ ಆಫ್ ಗಾಡ್ ಇದೆಯಲ್ಲ, ಆ ದೇವರು ಅನ್ನುವಂಥ ಶಕ್ತಿ ಇದೆಯಲ್ಲ, ಆ ಶಕ್ತಿಯನ್ನು ನಾವು ಕೇವಲ ಕೆಲವು ವಿ ವಿಧಾನಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಷ್ಟೇ ಬಿಟ್ಟರೆ ನಾವು ದೇವರನ್ನು ಮುಟ್ಲಿಕ್ಕಾಗೋದಿಲ್ಲ. ಇವತ್ತು ಏನೇನು ಜಾತಿ, ಶೂದ್ರರು, ಅದು ಇದು ಮಣ್ಣು ಮಸ್ತಾಗಿ ನಾವು ಮನುಷ್ಯ ಮಾಡಿರುವಂಥದ್ದು. Okay, coming back to the case, ಈ ಈ ಒಂದು ವಿಚಾರ ಒಂದು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರದ್ದೊಂದು ವಿಡಿಯೋನ ಈ ಒಂದು ಖಾಸಗಿ ಮಾಧ್ಯಮ ಹಾಕ್ಬಿಟ್ಟು ಒಪ್ತಾನೇ ಇದ್ದಾರೆ. ಅದರ ಅದ್ರ ಬಗ್ಗೆ ನಂಗೊಂದು ಕ್ಲಾರಿಟಿ ಬೇಕಿತ್ತು, ಅದಕ್ಕೆ ಅದನ್ನು ಪ್ರಸ್ತಾಪಿಸಿದೆ. ಜೊತೆಗೆ ಈಗ ಸಮೀರ್ ಅವರ ಒಂದು ವಿಡಿಯೋಕ್ಕೆ ಬಂದರೆ, ಅದೇ ಖಾಸಗಿ ಮಾಧ್ಯಮದವ್ರ ಹತ್ರ ಯಾರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು, ಸಮೀರಿನ ಪ್ರೆಸೆಂಟೇಷನ್ ಅತ್ಯದ್ಭುತ, ಅದರಿಂದ ಜನ ಮರಳಾಗ್ತಿದ್ದಾರೆ, ಬಟ್ ಅವನದ್ರಲ್ಲಿ ಫ್ಯಾಕ್ಟ್ಸ್ ಇಲ್ಲ ಅನ್ನೋ ಥರ ಹೇಳಿದ್ರು. ಬಟ್ ಸ್ನೇಹಿತರೆ, ನಾನೊಬ್ಬ ಸಿನಿಮಾ ವಿಮರ್ಶಕನಾಗಿ ಅಥವಾ ನಾನೊಬ್ಬ ವ್ಯೂವರ್ ಆಫ್ ಕಾಂಟೆಂಟ್ ಆಗಿ, ಒಬ್ಬ ಆಡಿಯನ್ಸ್ ಆಗಿ ಯಾವಾಗಲೂ ಎಸ್ ಕಾಂಟೆಂಟ್ ಎಂಗೇಜ್ಮೆಂಟ್ ಅನ್ನುವಂಥದ್ದು ಭಾಳ ಮುಖ್ಯ. ಪ್ರಾಬಬ್ಲಿ ಈ ಒಂದು ವಿಡಿಯೋನ ನೀವು ಅಷ್ಟು ಸಂಪೂರ್ಣವಾಗಿ ನೋಡ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಅದಕ್ಕಿಂತ ಬಹುಮುಖ್ಯ ಏನಂತಂದರೆ ಕಾಂಟೆಂಟ್ನ strength, the strength of the content ಅನ್ನುವಂಥದ್ದು. ನನ್ನ ಪ್ರಕಾರ ಆ ವ್ಯಕ್ತಿ ಮಾತಾಡಿರುವ ಕಂಟೆಂಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಸ್ಟ್ರೆಂತ್ ಇದೆ. ಬಟ್ ನನಗೆ ಇನ್ನೊಂದು ಆರ್ಗ್ಯುಮೆಂಟ್ ಬಂದಿದ್ದೇನಂತಂದರೆ, ಈ ಒಬ್ಬ ವ್ಯಕ್ತಿ ಯಾರು ನಾನು ಹಿಂದೆ ಒಂದು ನೂರು ಹೆಣಗಳನ್ನು ಹೂತಾಕಿದ್ದೆ ಅಂತ ಹೇಳ ಹೇಳ್ತಾ ಬಂದ, ಅವನು ಯಾಕೆ ಈ ಕಳೆದ ಒಂದು ಹತ್ತು ವರ್ಷದಲ್ಲಿ ಬಂದಿಲ್ಲ, ಅಥವಾ ಹೋಗಲಿ ಕಳೆದ ಒಂದು ಒನ್ ಇಯರಲ್ಲಿ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ಸ್ ಆಯ್ತಲ್ಲ ಈ ಕೇಸ್ ಬಗ್ಗೆ, ಆವಾಗ ಯಾಕೆ ಬಂದು ಮಾತಾಡಲಿಲ್ಲ, ಈಗ ಯಾಕೆ ಏಕಾಏಕಿ ಬಂದು ಮಾತಾಡ್ತಿದ್ದಾನೆ ಅನ್ನುವಂಥ ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ಸೊ ಆ ಪ್ರಶ್ನೆಗೆ ನನ್ನ ಪ್ರಕಾರ ಉತ್ತರ, ಒಬ್ಬ ಮನುಷ್ಯನಿಗೆ ಆ ಗಿಲ್ಟ್ ಅನ್ನುವಂಥದ್ದು ಇದೇ ಟೈಮಿಗೆ ಕಾಡಬೇಕು ಅಂತ ಇಲ್ಲ. ಕೆಲವು ಸತಿ ಏನಾಗುತ್ತೆ ಅಂತಂದರೆ, ಒಬ್ಬ ವ್ಯಕ್ತಿಗೆ ಎಲ್ಲೋ ಒಂದು ಏನೋ ಒಂದು ಇನ್ಸಿಡೆಂಟ್ ಆಗುತ್ತೆ ಅವನ ಜೀವನದಲ್ಲಿ, ಅವನ ಲೈಫಲ್ಲಿ ಅಥವಾ ಅವನ ಫ್ಯಾಮಿಲಿಯಲ್ಲಿ. ಅದೇನೋ ಅಂತಾರಲ್ಲ, ನಮಗೆ ಬೇರೆಯವರ ಕಷ್ಟ ಬೇರೆಯವರಿಗೆ, ನಮ್ಮ ಕಷ್ಟ ನಮಗೆ ಅನ್ನೋ ಥರ. ಈಗ ನಮ್ಮ ಬೇರೆಯವ್ರಿಗೆ ಯಾರಿಗೋ ಏನೋ ಆಕ್ಸಿಡೆಂಟ್ ಆಗಿ ಸತ್ತು ಬಿದ್ದರೆ ನಾವು ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡೋಕ್ಕಾಗಲ್ಲ. ಅದು ಯಾವಾಗ ನಮ್ಮನೆ ಬುಡಕ್ಕೆ ಬರುತ್ತಲ್ಲ, ಆವಾಗ ನಮಗೆ ಓ ಅಂತ ಜ್ಞಾನೋದಯ ಆಗುತ್ತೆ. ಅದೇ ರೀತಿಯ ಜ್ಞಾನೋದಯ ಈ ವ್ಯಕ್ತಿಗೂ ಆಗಿರ್ಬೋದು, ಅದರಲ್ಲೇನು ತಪ್ಪಿಲ್ಲ ಅಲ್ವಾ? ಸೊ ಹಾಗಂದಿರೋ ಮಾತ್ರಕ್ಕೆ ನಾನು ಕೆಲವು ಅದರ್ ಫೋರ್ಸಸ್ಗಳ ಬಗ್ಗೆ ನಾನು ಮಾತಾಡ್ತಿಲ್ಲ. ಯಾಕಂದರೆ ಕೆಲವರು ಮಹೇಶ್ ಶೆಟ್ಟಿ ತಿಮ್ರೋಡಿ ಅನ್ನುವಂಥ ವ್ಯಕ್ತಿಗಳ ಬಗ್ಗೆ ಪಾಸಿಟಿವ್ ಮಾತಾಡಿದ್ದಾರೆ, ನೆಗೆಟಿವ್ ಮಾತಾಡಿದ್ದಾರೆ. ಮತ್ತು ಆ ವ್ಯಕ್ತಿ ಸ್ವತಃ ಎಲ್ಲ ಮೀಡಿಯಾಗಳಲ್ಲಿ ಮಾತಾಡ್ತಾ ಇದ್ದಾರೆ, ಎಲ್ಲ ಮೀಡಿಯಾಗಳಲ್ಲಿ ತನ್ನ ತನ್ನ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಕೆಲವು ಕಡೆ ಭಾಳ ಓಪನ್ ಆಗಿ ನಾವಿಲ್ಲ, ಆ ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನು ನಾವು ಕೆಳಗೆ ತೋರಿಸುವಂಥ ಪ್ರಯತ್ನ ಪಡ್ತಾ ಇದ್ದೀವಿ, ಅವರೇ ಅಕ್ಯೂಸ್ಡು ಅನ್ನೋ ಥರ ಒಂದು ಡೈರೆಕ್ಟ್ ಇದನ್ನು ಮಾಡ್ತಾ ಇದ್ದಾರೆ. ನಾವು ಆ ಥರ ಅಟ್ಯಾಕನ್ನು ಮಾಡಲ್ಲ. ಬಟ್ ನಮ್ಮ ಪ್ರಯತ್ನ ಇದರಿಂದ ಏನು ಅಂತಂದರೆ, ನಮ್ಮ ಯೂಟ್ಯೂಬರ್ಸ್ಗಳ ಪ್ರಯತ್ನವೂ ಸಹ ಏನು ಅಂತಂದರೆ, ಈ ಒಂದು ಕೇಸಿಗೆ ನಿಜವಾಗ್ಲೂ ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಇದರ ಬಗ್ಗೆ ಹಲವರು ಮಾತಾಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಸಮೀರ್ ಮಾತಾಡಿದರೆ, ಚಂದನ್ ಅವರು ಮಾತಾಡಿದ್ದಾರೆ, ಇನ್ನೊಂದಿಷ್ಟು ಜನ ಯೂಟ್ಯೂಬರ್ಸ್ ಮಾತಾಡಿದ್ದಾರೆ. ಥರ್ಡ್ I ಅನ್ನುವಂಥ ಚಾನಲ್ ಭಾಳ ಸುದೀರ್ಘವಾಗಿ ಇನ್ವೆಸ್ಟಿಗೇಷನ್ ಥರ ಮಾಡ್ಕೊಂಡೋಗಿ ಅಲ್ಲಿ ಇಲ್ಲಿ ನೋಡಿ ಮಾಡಿ ಮಾತಾಡಿದ್ದಾರೆ. ಇನ್ನು ಕೆಲವರು ಧರ್ಮಸ್ಥಳದವರ ಬಗ್ಗೆ ಪಾಸಿಟಿವ್ ಆಗಿ ಒಂದಿಷ್ಟು ಗುಂಪು ಮಾತಾಡ್ತಿದೆ. ಬಟ್ ಇವೆಲ್ಲ ಡೆವಲಪ್ಮೆಂಟ್ಸ್ಗಳನ್ನು ನಾನು ನೋಡ್ತಾ ಹೋದರೆ ನಾನು ಹೇಳುವಂಥದ್ದಿಷ್ಟೇ, ನಮ್ಮ ಒಂದು ಎಂಟೈರ್ ಸ ಏನು ಸಿಸ್ಟಮ್ ಆಫ್ ಗೌರ್ಮೆಂಟ್ ಇದೆ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಅದಾದಮೇಲೆ ನಮ್ಮ ಮಾಧ್ಯಮದ್ದು ಒಂದಿಷ್ಟು ಪಾತ್ರ ಇದೆ. I think ಇದರಲ್ಲಿ ಒಂದು ಅಂಗ ಯಾವುದಾದ್ರೂ ತುಂಬ ಸ್ಟ್ರಾಂಗ್ ಆಗಿ ನಿಂತರೆ, ಈವನ್ ಮಹಿಳಾ ಆಯೋಗ ಸಹ ಇದಕ್ಕೆ ಸ್ಟ್ರಾಂಗ್ ಆಗಿ ನಿಂತರೆ, ಯಾಕಂದರೆ ಆ ಒಂದು ಹಂಡ್ರೆಡ್ ಬಾಡೀಸ್ ಅವನೇನು ಬರಿ ಮಾಡಿದ್ದಾನೆ ಅದರಲ್ಲಿ ಮ್ಯಾಕ್ಸಿಮಮ್ ಹೆಣ್ಮಕ್ಳದ್ದು ಮತ್ತು ಯಂಗ್ ಹುಡುಗಿರ್ದು ಅನ್ನುವಂಥದ್ದು ಒಂದು ರಿಪೋರ್ಟ್ ಇದೆ. ಅದರಿಂದ ಈ ವುಮೆನ್ ಏನು ಎಂಪವರ್ಮೆಂಟ್ ಸೆಲ್ ಇದೆ ಅದೇನಾದರೂ ಸ್ಟ್ರಾಂಗ್ ಆಗಿ ನಿಂತರೆ, ಅಥವಾ ಈ ಒಂದು ನಾಲ್ಕು ಪಿಲ್ಲರ್ಸ್ ಆಫ್ ಏನು ಕಾನ್ಸ್ಟಿಟ್ಯೂಷನ್ಸ್ ಇದೆ ಇದು ಸ್ಟ್ರಾಂಗ್ ಆಗಿ ನಿಂತರೆ hundred percent revolution can happen. And ಇನ್ನು ಕೆಲವರು ಇದನ್ನು ಬೇರೆ ರೀತಿ ನೀವು ಮಾತಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಚಂದನ್ ಅವರು ಅವರು ಆಲ್ರೆಡಿ ಪೊಲಿಟಿಕಲಿ ಎಂಟರ್ ಆಗಬೇಕು, ಏನೋ ಕ್ಯಾಂಡಿಡೇಟ್ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರು. ಬಟ್ ನಿಮ್ಗೆ ಗೊತ್ತಲ್ಲ, ತುಂಬ ಸ್ಟ್ರಗಲ್ಸ್ ಇದೆ. ಅವ್ರು ಆ ಓರಿಯೆಂಟೇಷನನ್ನು ತೊಗೊಂಡು ಮಾತಾಡುವಂಥ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಅವರ ಆಸೆನೂ ನ್ಯಾಯ ಕೊಡಿಸ್ಬೇಕಂತ. ಬಟ್ ಇವತ್ತು ಇದಕ್ಕೆ ನ್ಯಾಯ ಬೇಕಂತಂದರೆ ನಾವು ಈ ಥರ ಮನೇಲಿ ಕೂತು ಮಾತಾಡಿದ್ರೆ ನಮ್ಮ ತಾಯಣೆಗೂ ನ್ಯಾಯ ಸಿಗಲ್ಲ. ಆ್ಯಕ್ಚುಲಿ ಹನಿ ಹನಿ ಸೇರಿದರೆ ಹಳ್ಳ ಅನ್ನುವ ರೀತಿ ನಾವೆಲ್ಲರೂ ಜನರು ಒಟ್ಟು ಸೇರಿ ಈ ಒಂದು ಹೋರಾಟದಲ್ಲಿ ನಿಲ್ಲಬೇಕು. ನೀವು ಅನ್ಕೋಬೋದು ಒಬ್ಬರು ಇಬ್ಬರು ಹೋಗ್ಬಿಟ್ಟು ಹೋರಾಟ ಮಾಡಿದ್ರೆ ನಾವೇನು ಹೋರಾಟ ಗೆದ್ಬಿಡ್ತೀವ ಅನ್ನೋ ಥರ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಹಿಂದೆ ಅಣ್ಣಾ ಹಜಾರೆ ಅನ್ನುವಂಥವ್ರು ಹೋರಾಟ ಮಾತಾ ಮಾಡಿದಾಗಲೂ ಸಹ ಒಬ್ಬರೇ ಇಬ್ಬರೇ ಹೋಗ್ಬಿಟ್ಟು ಹೋರಾಟ ಮಾಡಿರೋದು. ಅದಾದಮೇಲೆ ಜನ ಸೇರಿಕೊಂಡ್ರು, ಆ ಧ್ವನಿ ತಲುಪಿತು ಜನಕ್ಕೆ. ಇಲ್ಲೊಂದಿಷ್ಟು ಜನ ಹೋರಾಟ, ಅಲ್ಲೊಂದಿಷ್ಟು ಜನ ಹೋರಾಟ, ಅಲ್ಲೊಂದಿಷ್ಟು ಜನ ಹೋರಾಟ ಅಂತ ಬಂದರೆ ಪ್ರತಿಯೊಂದು ಸ್ಥಳದಿಂದ, ಫಾರ್ ಎಕ್ಸಾಂಪಲ್ ಧರ್ಮಸ್ಥಳದಿಂದ ಇಷ್ಟು ಜನ, ಉಜ್ರೆಯಿಂದ, ಬ್ರಹ್ಮಾವರ, ಕುಂದಾಪುರ, ಬೆಂಗಳೂರು, ಬಿಜಾಪುರ, ಬೀದರ್, ಈ ಥರ ಒಂದೊಂದು ತಾಲೂಕಿಂದ ಬಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಇದಕ್ಕೆ ನ್ಯಾಯ ಸಿಗುತ್ತೆ. ನೀವು ಯಾಕೆ ಆ ಸೌಜನ್ಯ ಅನ್ನುವಂಥ ಹೆಣ್ಮಗಳು ಕೇವಲ ಆ ತಾಯಿಯ ಮಗಳು ಅನ್ನೋ ಥರ ಯಾಕೆ ಯೋಚನೆ ಮಾಡ್ತಿದ್ದೀರಾ? ನಾಳೆ ದಿನ ಆ ಮಗು ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಮಗಳಾಗಿರ್ಬೋದು, ನಿಮ್ಮ ತಂಗಿ ಆಗಿರ್ಬೋದು, ನಿಮ್ಮ ಕುಟುಂಬದ ಯಾವುದೋ ಒಂದು ವ್ಯಕ್ತಿ ಆಗಿರ್ಬೋದು. ಆ ವ್ಯಕ್ತಿ ಜೊತೆ ಇದೇ ರೀತಿ ಆದರೆ ನೀವು ಹೀಗೆ ಸುಮ್ಮನೆ ಕೂತಿರ್ತೀರಾ ಸ್ನೇಹಿತರೆ?
ಆ ಒಂದು ವಿಚಾರವಂತಿಕೆಯಲ್ಲಿ ನೀವು ಯೋಚನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಅಲ್ಲಿ ನಡೆದಂಥ ಆ ಒಂದು ನೂರಕ್ಕೂ ಹೆಚ್ಚು ಸಾವು ಅಂತ ಏನಂತಾರೆ, ಅದರಲ್ಲಿ ಅತಿ ಹೆಚ್ಚಾಗಿ ಯಂಗ್ ಹುಡುಗಿರೇ ಇದ್ದಾರೆ ಅನ್ನುವಂಥದ್ದು ರಿಪೋರ್ಟ್ಸ್ ಇದೆ. ಸೊ ಆ ಒಂದು ಬೇಸಿಸ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನೀವೆಲ್ಲರೂ ನ್ಯಾಯಕ್ಕಾಗಿ ನಿಲ್ತೀರಾ ಅನ್ನೋದು ನನ್ನ ಅಭಿಪ್ರಾಯ. ಕೆಲವ್ರಿಗೆ ಪೊಲಿಟಿಕಲ್ ಓರಿಯೆಂಟೇಷನಿಂದ ಇದ್ರ ಬಗ್ಗೆ ಮಾತಾಡಿರ್ಬೋದು, ನ್ಯಾಯ ಬೇಕಂತಿರ್ಬೋದು. ಬಟ್ ಇನ್ನು ಕೆಲವರು ಈ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋ ಅನ್ನುವಂಥ ವ್ಯಕ್ತಿಯ ಮೊದಲಿನ ಓರಿಯೆಂಟೇಷನ್ ಬೇರೆದೇ ಇತ್ತು, ಈಗಿನ ಓರಿಯೆಂಟೇಷನ್ ಬೇರೆದೇ. ಯಾಕಂದರೆ ಕೆಲವು ಮಾಧ್ಯಮಗಳಲ್ಲಿ ಅವರು ತುಂಬ ಓಪನ್ ಆಗಿ ಹೇಳ್ತಾ ಇದ್ದಾರೆ, ನಾನು ಈ ವ್ಯಕ್ತಿನ ಟಾರ್ಗೆಟ್ ಮಾಡ್ತಾ ಇದ್ದೀನಿ, ಇವ್ರನ್ನ ಇದು ಮಾಡ್ತಾ ಇದ್ದೀನಿ. ನಮ್ಮ ನಮ್ಮ ಟಾರ್ಗೆಟ್ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಅಲ್ಲ, ನಮ್ಮ ಟಾರ್ಗೆಟ್ ಯಾರೋ ಒಬ್ಬ ಎಕ್ಸ್ ವೈ ಝಡ್ ವ್ಯಕ್ತಿ ಅಲ್ಲ. ನಮ್ಮ ಟಾರ್ಗೆಟ್ ಏನು ಅಂತಂದರೆ ನ್ಯಾಯ ಕೊಡಿಸೋದು, ಆ ಒಂದು ನೊಂದ ಜೀವಕ್ಕೆ ನ್ಯಾಯ ಕೊಡಿಸೋದು, ನೊಂದ ಆತ್ಮಕ್ಕೆ ನ್ಯಾಯ ಕೊಡಿಸೋವಂಥದ್ದು. ಕೇವಲ ಬರೀ ಆ ಒಂದು ನೊಂದ ಆತ್ಮಕ್ಕಲ್ಲ, ಈಗ ಯಾಕಂದರೆ ನೂರಾರು ಜನರ ಹೆಣವನ್ನು ತಾನೇ ಹೋಗಿ ಹಾಕಿದ್ದೀನಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ವಿಚಾರ ನೀವು ಇಲ್ಲಿ ತುಂಬ ಕೂಲಂಕುಷವಾಗಿ ಆಲೋಚನೆ ಮಾಡಿದ್ರೆ, ಈ ಸೌಜನ್ಯ ಕೇಸ್ ಅನ್ನುವಂಥದ್ದು ಹೊರಗಡೆ ಬಂದಿರೋದು ನಿಮಗೆ ಮಿಸ್ಟ್ರಿ ಅಂತ ಅನ್ಸಿರ್ಬೋದು. ಬಟ್ ನಿಜ ಹೇಳ್ಬೇಕಂದ್ರೆ ಅದು ದೇವರ ಆಟ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನೋಡಿ, ಒಂದು ಹೆಣವನ್ನು ಪ್ರತಿ ಸತಿ ಒಬ್ಬ ವ್ಯಕ್ತಿ ತೊಗೊಂಡೋಗ್ಬಿಟ್ಟು ಅಲ್ಲಿ ಹೂತಾಕ್ತಿದ್ನಂತೆ ಬೇರೆ ಬೇರೆ ಜಾಗದಲ್ಲಿ. ಬಟ್ ಆ ದಿವಸ ಒಂದು ದಿವಸ ಅವನು ರಜೆ ಹಾಕ್ಬಿಟ್ಟು ಏಕಾಏಕಿ ಎಲ್ಲೋ ಬೇರೆ ಅವನು ಊರಿಗೆ ಹೋಗಿದ್ದ. ಆವತ್ತು ಸೌಜನ್ಯ ಅವರ ಒಂದು ಹೆಣ ಬಿತ್ತು. ಆವಾಗ ಇದು ಯಾರೇ ಆಗಿರ್ಬೋದು, ಇದು ಇನ್ನೂ ಅಕ್ಯೂಸ್ಡ್ ಯಾರಂತ ನಮ್ಮ ಫೈನಲೈಸ್ ಆಗಿಲ್ಲ. ನಾನು ಇದು ಅಕ್ಯೂಸ್ ನಿಶ್ಚಲ್ ಜೈನೇ ಅಥವಾ ಇವರೇ ಅವರೇ ಅನ್ನುವಂಥ ಹೇಳೋ ಪರಿಸ್ಥಿತಿಯಲ್ಲಿ ನಾವೀಗಿಲ್ಲ. ಆದರೆ ಯಾರೇ ಅಕ್ಯೂಸ್ಡ್ ಆಗಿದ್ದರೂ ಸಹ ಆ ವ್ಯಕ್ತಿಗೆ ಈಗ ಈಗ ಅವರು ಕುಟುಂಬದವರು ಯಾರಾದರೂ ಮಾಡಿದಿದ್ರೆ ಇಲ್ಲಿಂದ ಅವರಿಗೆ ಕಾಲ್ ಹೋಗಿರುತ್ತಾ, ಯಾರು ನೀವು ಬನ್ನಿ ಕ್ರಿಯೆ ಇದು ಮಾಡಿ ಅಂತ. ಆವಾಗ ಇವರಿಲ್ಲ, ಇವನು ಬೇರೆ ಊರಿಗೆ ಹೋಗಿದ್ದಾನೆ. ಸೊ ಅದಕ್ಕೆ ಅವ್ರಿಗೇನು ಗೊತ್ತು, ಆ ವೇಯಲ್ಲಿ ಹೋಗ್ಬಿಟ್ಟು ಎಲ್ಲೋ ಬಾಡಿನ ಹಾಕ್ಬಿಟ್ಟಿದ್ದಾರೆ. ಸೊ ಬಾಡಿ ಸಿಕ್ಕಾಕೋಬಿಟ್ಟಿದೆ. ಇದು ದೇವರ ಆಟ. ಈ ದೇವರ ಆಟದಲ್ಲಿ ಏನಂತಂದರೆ, ಇದು ಒಂದು ಕ್ಲೂ ಇಂದ ಒಂಥರ ಈ ಫುಡ್ ಚೈನ್ ಥರ ಈ ನೂರು ಸಾವುಗಳದ್ದು ಮಿಸ್ಟ್ರಿ ಈಗ ಹೊರಗಡೆ ಬರ್ತಿದೆ. ಅದು ನಮ್ಗೆ ಒಂದು ರೀತಿ ಖುಷಿಯ ವಿಚಾರ. ಆದರೆ ಒಂದು ವಿಷಯ ಹೇಳ್ತೀನಿ ಕೇಳಿ, ಒಂದು ವಿಷಯ ಹೇಳ್ತೀನಿ ಕೇಳಿ. ಧರ್ಮಸ್ಥಳ ಅನ್ನುವಂಥ ದೇವಸ್ಥಾನ ಮತ್ತು ಸ್ಥಳ is different and the person running it is different. Okay, ಇವತ್ತು ಯಾರ್ಯಾರೋ ಯಾರ್ಯಾರನ್ನೋ ಟಾರ್ಗೆಟ್ ಅಂತಾರೆ. ಈಗ ಯಾರೋ ಒಬ್ಬರು ಅಲ್ಲಿನ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡಿದ್ರೆ ಓಕೆ ಇವ್ರಿಗೂ ಧರ್ಮಾಧಿಕಾರಿಗಳು ಆಗಲ್ಲ, ಅದಕ್ಕೆ ಅವ್ರು ಮಾತಾಡ್ತವ್ರೆ ಅಂತಾರೆ. ಇನ್ನೊಬ್ರು ಯಾರೋ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅಗೇನ್ಸ್ಟ್ ಮಾತಾಡಿದ್ರೆ ಆ ತಿಮರೋಡಿ ಎಗೇನ್ಸ್ಟೇ ಗ್ಯಾಂಗು ಅಂತಾರೆ. ಇಲ್ಲಿ ಯಾರು ಯಾರ ಎಗೇನ್ಸ್ಟು ಇಲ್ಲ. ನಾನೊಂದು ವಿಚಾರ ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ, ಆ ದೇವರೇ ಈ ರೇಪ್ ಮಾಡಿದ್ರು, ಆ ದೇವರೇ ಈ ತಪ್ಪು ಮಾಡಿದ್ರು, ಆ ದೇವ್ರಿಗೂ ನೇಣಾಕಬೇಕು, ಆ ದೇವ್ರಿಗೂ ಗಲ್ಲು ಶಿಕ್ಷೆ ಕೊಡಬೇಕು ಅನ್ನುವಂಥ ಕನ್ಕ್ಲೂಷನನ್ನು ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ, ನಮಸ್ಕಾರ. ವಿಡಿಯೋ ಇಷ್ಟ ಆಗಿದರೆ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೇವಲ ಲೈಕು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಆಗಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಹನಿ ಹನಿ ಸೇರಿದ ಹಳ್ಳ ಅನ್ನೋ ರೀತಿ ನಾವೆಲ್ಲರೂ ಧ್ವನಿ ಧ್ವನಿಯನ್ನು ಸೇರಿಸ್ಬಿಟ್ಟು ಪ್ರತಿಧ್ವನಿ ಆಗೋಣ, ಈ ಒಂದು ವಿಚಾರದ ಪ್ರತಿಧ್ವನಿ ಆಗೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ, ನಮಸ್ಕಾರ.